ಹಾಯ್ ಹಲೋ ನಮಸ್ಕಾರ, ಇದು Star News Kannada YouTube channel. ಈ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುರುಘಾ ಸನ್ ಆಫ್ ಕಾನೂನು ಚಿತ್ರದ teaser release S R V ಥಿಯೇಟರ್ನಲ್ಲಿ ಇಂದು ನಡೆಯಿತು. ಅಗ್ನಿಸಾಕ್ಷಿ ಖ್ಯಾತಿಯ ಮತ್ತು ಕೊಡೆಮುರುಗ ಖ್ಯಾತಿಯ ನಟ ಮುನಿಕೃಷ್ಣ ನಾಯಕನಾಗಿ ಮತ್ತು ಅವರೇ ನಿರ್ಮಾಣ ಮಾಡಿರುವ ಈ ಚಿತ್ರವನ್ನು ವಿಜಯ ಪ್ರವೀಣ್ ನಿರ್ದೇಶನ ಮಾಡಿದ್ದಾರೆ. ಸಮಾರಂಭದಲ್ಲಿ ನಟಿ ಪ್ರೇಮ, ಹಿರಿಯ ಹಾಸ್ಯ ನಟ ಉಮೇಶ್, ನಿರ್ಮಾಪಕ ಉಮೇಶ್ ಬಣಕಾರ್, ತೆಲುಗು ನಟಿ ಈಡನ್ ರೋಸ್ ಉಪಸ್ಥಿತರಿದ್ದರು. ನಟಿ ಪ್ರೇಮ ಚಿತ್ರದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಚಿತ್ರದಲ್ಲಿ ಆರು ಫೈಟ್ ಮತ್ತು ನಾಲ್ಕು ಹಾಡುಗಳಿದ್ದು ಕಾಮಿಡಿ ಎಂಟರ್ಟೈನ್ಮೆಂಟ್ ಚಿತ್ರ ಇದಾಗಲಿದೆ.
ನಮಸ್ಕಾರ. ಆ, ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ಮುರುಘಾ ಸನ್ ಆಫ್ ಕಾನೂನು ಅಷ್ಟೊಂದು ಮೆಮೊರೀಸ್ ಇದೆ. ಆ, ನನ್ನ ಮದುವೆ ಆದ ಹದಿನೈದು ದಿನದಲ್ಲಿ ಈ ಸಿನಿಮಾ ಆಫರ್ ಬಂತು, ಅವತ್ತಿಂದನೇ ಶೂಟಿಂಗ್ ಮಾಡಿದ್ದು. ಆ, ಹಳ್ಳಿ ಹುಡುಗಿಯ ಪಾತ್ರ ಮಾಡಬೇಕು ಅಂತ ತುಂಬಾ ದಿನದಿಂದ ಆಸೆ ಇತ್ತು. ಅದು ಈ ಸಿನಿಮಾ ಮೂಲಕ ಈಡೇರಿದೆ. ಕ್ಯೂಟ್ ಆಗಿ ಲಂಗ ದಾವಣಿ ಹಾಕೊಂಡು, ಎರಡು ಜಡೆ ಹಾಕೊಂಡು, ಆ, ಒಂದು ಹೀರೋನ್ನ ಲವ್ ಮಾಡು ಅನ್ನುವಂಥ ಪೀಡಿಸುವಂತ ಒಂದು ಪಾತ್ರ. ಬಬ್ಲಿ ಬಬ್ಲಿ ಆಗಿ ಆ, ಚೆನ್ನಾಗಿ ಆ, ಪಾತ್ರನ ಆ, ಆ,
ಏನು ಹೇಳ್ತಾರೆ?
ಸ- ಪಾತ್ರ
ಪಾತ್ರ ಅನ್ಪುರಲ್ಲಮ್ಮ, ಪಾತ್ರ.
ಸರಿಯಾಗಿ ಆ ಪಾತ್ರನ ತುಂಬಾ ಚೆನ್ನಾಗಿ ಡೈರೆಕ್ಟರ್ ರೂಪುರೇಷೆ ಎಲ್ಲ ಕೊಟ್ಟು ನನ್ ಕೈಲಿ ಆಕ್ಟ್ ಮಾಡಿಸಿದ್ರು. ಬಟ್ ಆಕ್ಟ್ ಮಾಡ್ಬೇಕಂದ್ರೆ ಇವ್ರು ತುಂಬಾ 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 ನಗಿಸ್ತಾ ಇದ್ರು. ಈಗ ಹೇಗೆ ಪಕ್ಕದಲ್ಲಿ ಕುತ್ಕೊಂಡು ನಗಿಸ್ತಿರ್ತಾರೋ ಹಾಗೆ ಕ್ಯಾಮ್ರಾ ಮುಂದೆನೂ ನಗಿಸ್ತಾನೆ ಇದ್ರು. ಆ ಒಟ್ಟಾರೆ ಸಿನಿಮಾ ರಿಲೀಸ್ ಆಗ್ತಾ ಇರೋದು ತುಂಬಾ ಖುಷಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಬೇಕು. ಇನ್ನು ಮುಂದೆ ಕೂಡ ನಾನು ಸಿನಿಮಾಗಳನ್ನ ಮತ್ತೆ ಕಂಟಿನ್ಯೂ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ಮುರುಘ ಇನ್ನೊಂದು ಸಿನಿಮಾ ಎತ್ಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಪ್ರೆಸ್ಸು ಮೀಡಿಯಾದವ್ರಿಗೆ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರಿದ್ರೇ ನಮ್ಮಂಥ ಕಲಾವಿದರು, ಪುಟ್ಟ ಕಲಾವಿದರು ಮನೆ ಮನೆ ಸೇರೋದಕ್ಕೆ ಒಂದು ಅವಕಾಶ. ಅವ್ರಿಗೆಲ್ಲ ಚಿರಋಣಿಯಾಗಿರ್ತೀನಿ, thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕೊಡೆ ಮುರುಘ ಸಿನಿಮಾ ಆಯಿತು. ಈಗ ಮುರುಘಾ ಸನ್ನಾಪ್ ಕಾನೂನು ಅಂತೇಳಿ ಸಿನಿಮಾ ಎತ್ಕೊಂಡು ಬರ್ತಾಯಿದ್ದೀನಿ. ಈ ಸಿನಿಮಾ ಮಾಡೋ ಕಾರಣ ಏನಂದರೆ, ಆ ಟೈಮಲ್ಲಿ ನನ್ನ ಹತ್ರ ಸ್ವಲ್ಪ ದುಡ್ಡಿತ್ತು, ಮಾಡೋಣ ಅಂತೇಳಿ ಛಲಪಟ್ಟು ಕೊಡೆ ಮುರುಘ ಆದಮೇಲೆ ಮುರುಘಾ ಸನ್ನಪ್ ಕಾನೂನು ಮಾಡೋಣ ಅಂತೇಳಿ ಈ ಮೂವಿನ ಸ್ಟಾರ್ಟ್ ಮಾಡಿದೆ. ಈ ಮೂವಿನ ಸ್ಟಾರ್ಟ್ ಮಾಡಿದ ತಕ್ಷಣ ಏನಾಯ್ತಂದರೆ, ಲಾಕ್ಡೌನ್ ಅದು ಇದು ಕೊರೋನಾ ಅವೆಲ್ಲ ಇದಾಯಿತು. ಜೇಮ್ಸ್ ಸಿನಿಮಾ ನಡೀತಾ ಇತ್ತು. ನನ್ನ ದೇವರು ಅಪ್ಪು ಬಾಸ್ ಹತ್ರ ಹೋಗಿ ಈ ಸಿನಿಮಾ ಟೈಟಲ್ ಲಾಂಚ್ ಮಾಡಿದೆ.
ಈ ಟೈಟ್ಲ್ ಲಾಂಚ್ ಮಾಡಿದ್ದು ಅಪ್ಪು ಅಣ್ಣ ಅಂದೇಳಿ. ಲಾಸ್ಟ್ಗೆ ಈ ಸಿನಿಮಾ ಟೇಕ್ ಆಗಿರಲ್ಲ, ಸ್ವಲ್ಪ ದಿನ ನಿಂತೋಯ್ತು. ಇಲ್ಲ ಬಿಡಬೇಡ್ದಂದೇಳಿ ನನ್ನ ಮನೆ ಮಾರಿ ಈ ಸಿನಿಮಾ ಫಿನಿಶ್ ಮಾಡಿದ್ದೀನಿ. ಈ ಸಿನಿಮಾ ರಿಲೀಸ್ ಗಂಟ ತಂದಿದ್ದೀನಿ. ಅವ್ರ ಆಶೀರ್ವಾದ ಸದಾ ನನ್ನಲ್ಲಿ ಇದೆ ಅಂತ ಹೇಳ್ಕೊಂಡು ಈ ಸಿನಿಮಾನ ನಿಮ್ಮ ಮುಂದೆ ತಗೊಂಡು ಬರೋಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ಟೋರಿ ಬಂದು ಮಾಸ್ ಇದೆ, ಆರ್ ಫೈಟ್ ಇದೆ ಸಿನಿಮಾದಲ್ಲಿ, ಆರ್ ಫೈಟ್ ಇದೆ, ನಾಲ್ಕು ಸಾಂಗ್ ಇದೆ, ಮದರ್ ಸೆಂಟಿಮೆಂಟ್ ಇದೆ, ಮತ್ತು ಕಾಮಿಡಿ ಇದೆ. ಮಜಾ ಬರ್ದವರು ಒಂದು ಮಾಡಿದ್ದಾರೆ, ಚಂದ್ರಪ್ರಭಾ, ಕಾರ್ತಿಕ ಪಾಟೀಲ್, ಗೊಬ್ಬರ ಶಿವ್ ಅವರು ಮಾಡಿದ್ದಾರೆ. ಆಮೇಲೆ ಥ್ರಿಲ್ಲರ್ ಮಂಜು ಸರ್ ಆಕ್ಟ್ ಮಾಡಿದ್ದಾರೆ, ಮೂರು ಫೈಟ್ ಮಾಡಿದ್ದಾರೆ. ಕೌ ವೆಂಕಟೇಶ್ ಮಾಸ್ಟರ್ ಮೂರು ಫೈಟ್ ಮಾಡಿದ್ದಾರೆ, ಅವರು ಆಕ್ಟ್ ಮಾಡಿದ್ದಾರೆ. ಶೋಭರಾ ಸರ್ ವಿಲನ್ ಆಗಿ ಮಾಡಿದ್ದಾರೆ. ವಿನಯ್ ಪ್ರಸಾದ್ ಮತ್ತು ರಮೇಶ್ ಭಟ್ ಸಾರು, ಉಮೇಶ್ ಸಾರು, ಹಲವಾರು ಕಲಾವಿದರುಗಳು ಇದರಲ್ಲಿದ್ದಾರೆ. ಆಮೇಲೆ ಸಿಂಗರ್ ನಮ್ಮ ಸಮಿತಾ ಮಲ್ನಾಡು, ಶಶಾಂಕ್ ಶೇಷ್ಗಿರವರು, ಮೆಹಬೂಬ್ ಸಾಬ್ ಅವರು, ಇವರೆಲ್ಲ ಆಡಿದ್ದಾರೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ, ನೀವು ಖುಷಿ ಪಡ್ತೀರ ಅಂತ ನಾನು ನಂಬ್ತಾ ಇದ್ದೀನಿ ಸರ್. ಅಂದರೆ ನನಗೆ ಶಬರಿಮಲೆಗೆ ಹೋಗ್ತಾ ಇದ್ದೆ. ನಾನು ಅಪ್ಪು ಸರ್ ಜೊತೆಲಿ ಒಂದು ಸತಿ ಮಾಲೆ ಹಾಕ್ಕೊಂಡು ಹೋಗ್ಬೇಕಂತ ಭಾಳ ಆಸೆ ಇತ್ತು. ಅದರಿಂದ ಅಪ್ಪು ಸರ್ ಇಲ್ಲ ಅಂತ ಹೇಳ್ಬಿಟ್ಟು ಅಪ್ಪು ಸರ್ ಫೋಟೋ ತೊಗೊಂಡು ನಾನು ಹೋಗಿದ್ದೆ. ಅದೇ ರೀತಿ ಎಲ್ಲರೂ ಫೋಟೋ ತೊಗೊಂಡು ಹೋಗ್ತಾ ಇದ್ದಾರೆ. ನನ್ನ ಅಪ್ಪು ಸರ್ ಯಾ ಸದಾ ನನ್ನ ಜೊತೇಲಿ ಇದ್ದಾರೆ. ನಾನು ಮಾಲೆ ಹಾಕಿದಾಗ ಈ ಪಳ್ನಿಗೆ ಬರ್ತಾಯಿದೆ. ಪಳ್ನಿಗೆ ಬಂದರೆ ಏನು ಮಾಡ್ತಾಯಿದೆ, ಅರೋಗರ ಮುರುಗ. ಆವಾಗ ಯಾರು ತಲೆ ಮೇಲೆ ಹೊಡೆದ್ಬಿಟ್ರು ಸುಮ್ಮನೆ ಕಿಂಡ್ಲು ಮಾಡ್ತಾರೆ, ಅರೋಗರ ಅಂದ್ಬಿಡ್ತಾಯಿದೆ. ಅದಕ್ಕೆ ಆ ದೇವ್ರ ಮುರುಗ ಏನು ಮಾಡ್ದೆ, ನೀನು ಬಾಣ್ಲಿಯಲ್ಲೇ ಇರ್ಬೇಕಂದೇಳಿ ಈ ಕೂದಲು ಡೈಲಿ ಶೇವ್ ಮಾಡ್ತೀನಿ, ಕೂದಲು ಬರ್ತಾ ಇರುತ್ತೆ. ಆ ಯಪ್ಪ ಕೊಟ್ಟಿದ್ದ ಭಿಕ್ಷೆ ಅವ್ರ ಹೆಸ್ರಿನಲ್ಲೇ ಮುರುಘಾನ್ ಬರ್ತಾ ಇದೆ. ನೆಕ್ಸ್ಟು ಮುರುಘಾನೇ ಮಾಡ್ಬೇಕಂತ ಪ್ಲಾನ್ ಇದೆ. ಟೆಕ್ನಿಷಿಯನ್ ಬಂದು ಶ ಕ್ಯಾಮ್ರಾಮನ್ ಬಂದು ಶಂಕರ್ ಸಾರು ಚೆನ್ನಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ವಿಜಯ್ ಪ್ರವೀಣ್ ಅಂದೇಳಿ ಡೈರೆಕ್ಟ್ರು, ಅವರು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಹಲವಾರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನೀವು ಸಿನಿಮಾ ನೋಡಿ ನನಗೆ ಬೆನ್ನು ತಟ್ಟಬೇಕಂತ ನಾನು ಕೇಳ್ಕೊತೀನಿ. ಸಾಂಗ್ ನಾಲ್ಕು ಸಾಂಗ್ ಇದೆ. ಶೂಟಿಂಗ್ ಶೂಟಿಂಗು ಅರವತ್ತ್ಮೂರು ದಿವಸ ಆಗಿದೆ. ಫುಲ್ ಶೂಟಿಂಗ್ ಅರವತ್ತ್ಮೂರು ದಿವಸ ಫಿನಿಶ್ ಮಾಡಿದ್ದೀನಿ. ಎರಡು ಒಂದು ಐಟಮ್ ಸಾಂಗ್ ಇದೆ, ಆಮೇಲೆ ಪ್ಯಾಥ ಸಾಂಗ್ ಒಂದಿದೆ, ಒಂದು ಇಂಟ್ರೊಡಕ್ಷನ್ ಸಾಂಗ್ ಅದ್ಭುತ ಆಗಿದೆ. ಶಶಾಂಕ್ ಶೇಖರ್ ಅವ್ರು ಆಡಿರೋದು. ಇವತ್ತು ಟ್ರೈಲರ್ ಲಾಂಚ್ ಮಾಡ್ತೀನಿ, ನೋಡಿ ನನಗೆ ಆಶೀರ್ವಾದ ಮಾಡಿ.
ಎಲ್ಲರಿಗೂ ನಮಸ್ಕಾರ. My name is Eden Rose and I am here to wish actor and producer Muni Krishna all the very best for his movie Murugan Son of Kanoon. And uh, I'm very thankful to Kannada industry and A I A, A S A Productions and Ira Production House for giving me this lovely chance to be a part of this industry and showcase my talent. And I wish you all the very best, sir.
Thank you.
Best of luck for this movie. And yeah.